Hello everyone, welcome to Shashi cooking. ಇವತ್ತಿನ ಅಡುಗೆ ಯಾವುದಂದ್ರೆ ಬಾ ಓದಾಕಂತೆ ಮಕ್ಕಳು ಒಂದೊಂದು ತಿಂಗಳು ಎರಡು ತಿಂಗಳು ಅಂತೇಳಿ ಇದಕ್ಕೆ ಪಿ ಜಿಗೆ ಹಾಸ್ಟೆಲ್ಗೆ ಹೋಗಿರ್ತಾರೆ ರೀ. ಅವ್ರು ಏನು ಮಾಡ್ತೀರಿ, ಅವ್ರಿಗೆ ಊಟ ಅನ್ಸೋ ಒಂದೊಂದು ಸತಿ ಸರಿ ಆಗ್ತಿರೋಂಗಿಲ್ಲ. ಅವಾಗ ಮನೆಯೊಳಗೆ ಈ ಥರ ಗೊಜ್ಜು ಮಾಡ್ಕೊಟ್ಟು ಕಳ್ಸಿರ ನೀವು ಅವ್ರಿಗೆ ಅಲ್ಲಿ ಅಡುಗೆ ಇಷ್ಟ ಆಗ್ಲಾರ್ದಾಗ ಬರೀ ಅನ್ನ ಅಂತಂದು ಇದನ್ನು ಕಲಸ್ಕೊಂಡು ತಿಂತಾರೆ ಅವ್ರು. ಅಷ್ಟು ಚಲೋ ಆಗ್ತೈತೆ ರೀ ಇದು, ಭಾಳ ಟೇಸ್ಟ್ನೂ ಆಗೈತಿ ಮತ್ತು ರುಚಿನೂ ಆಗೈತಿ. ಒಂದು ಸ್ವಲ್ಪ ಅನ್ನದಾಗ ಹಾಕ್ಕೊಂಡು ಕಲಸ್ಕೊಂಡು ಉಂಡ್ಬಿಟ್ರೆ ಅಷ್ಟು ರುಚಿ ಆಗೈತೆ ನೋಡಿರಿ. ನೀವು ಒಮ್ಮೆ ಮಕ್ಳಿಗೆ ಹಿಂಗೆ ಮಾಡಿಕೊಡ್ರಿ, ಬೇಕಂದ್ರೆ ಅವ್ರು ಇಷ್ಟಪಟ್ಟಿಲ್ಲ ಅಂದ್ರೆ ಕೇಳಿರಿ. ಹಾಗೆ ಬಂದಾಗ ಒಮ್ಮೆ ನಿಮ್ಮ ಕಡೆ ಇದನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಒಂದು ತಿಂಗ್ಳ ಮಟ್ಟ ಇಟ್ರೂ ಹಾಳಾಗೋದಿಲ್ಲ ರೀ ಇದು. ಆದ್ರೆ ಇನ್ನೇನು ರೀ, ಎಲ್ಲ ಚಲೋತ್ತಂಗೆ ಎಣ್ಣೆಯಾಗ ಬೇಯಿಸ್ಬೇಕು ರೀ. ಮತ್ತು ಅದು ಒಂದು ಡಬ್ಬಿ ಒಳಗೆ ಹಾಕಿಟ್ಬಿಟ್ರೆ ಒಂದು ತಿಂಗ್ಳ ಮಟನೂ ನೀವು ಆರಾಮ್ಸೆ ತಿನ್ನಬೋದು ರೀ. ಮಕ್ಕಳಿಗೆ ಒಂದು ಇನ್ ಹಿಂಗೆ ಮಾಡಿಕೊಡ್ರಿ ನೀವು, ಪದೇ ಪದೇ ಇದನ್ನು ಕೇಳ್ತಾರೆ ಅವರು. ಈಗ ರೆಡಿ ಮಾಡೋದು ಬರ್ರಿ ಈಗ ಹೆಂಗಂತ. ಫಸ್ಟ ಒಂದು ಗ್ಯಾಸಿನ ಮ್ಯಾಗ ಬಾಳ್ಗೆ ಇಟ್ಕೊಂಡೇನಿ ನೋಡಿರಿ. ಅದಕ್ಕೆ ಕಾದ ಮ್ಯಾಗ ಅದಕ್ಕೆ ಒಂದು ಎಷ್ಟು ಎಣ್ಣೆ ಹಾಕ್ತೀನಿ. ನೀವು ಪೌಡ್ರ್ ಎಷ್ಟು ಮಾಡ್ತಿರಲ್ಲ ಅದ್ರ ಮ್ಯಾಗ ಎಣ್ಣೆ ಹಾಕೋಬೋದು ನೀವು. ನಾನೀಗ ಒಂದಿಷ್ಟು ಹಾಕ್ಕೊಂಡೇನಿ. ಈಗ ಒಂದು ಬೌಲ್ ಐತೆ, ಅದ್ರ ಮೆಜರ್ಮೆಂಟ್ ತೋರಿಸ್ತೇನೆ. ಈಗ ಅದು ಎಣ್ಣೆ ಕಾದೈತ್ರಿ. ನಾನು ಒಂದು ಬೌಲು ಶೇಂಗಾ ಹಾಕೋತೇನೆ ನೋಡಿರಿ. ಶೇಂಗಾ ಕೆಂಪಗೂ ಆಗಬಾರ್ದ್ರಿ ಮತ್ತು ಹಸಿ ಬಿಸಿನೂ ಆಗಬಾರ್ದು, ಚಲೋ ಹೊತ್ತಂಗೆ ಹುರಿಬೇಕವ. ಈಗ ಈ ಬೌಲ್ ತೊಗೊಂಡೇನಲ್ರಿ, ಈ ಬೌಲ್ ತುಂಬ ನಾ ಎಣ್ಣೆ ತೊಗೊಂಡೇನಿ ನೋಡಿರಿ. ಅದ್ರಾಗ ಎಣ್ಣೆ ಅರ್ಧ ಈಗ ಹಾಕೊಂಡೇನಿ, ಮತ್ತು ಆಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಬೇಕಾ ಆವಾಗ ಒಂದು ಸ್ವಲ್ಪ ಹಾಕೋತೀನಿ. ಅದ್ರ ತುಂಬ ಶೇಂಗಾ ಹಾಕೊಂಡೇನಿ. ನಿಮಗೆ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬೋದು ಶೇಂಗಾ. ಶೇಂಗಾ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ, ಹಂಗಂತೇಳಿ ನಾನು ಜಾಸ್ತಿ ಹಾಕೇನಿ. ಶೇಂಗಾ ಚಟಪಟ ಅಂಥೇಳಿ ಚಲೋ ಹೊತ್ತಂಗೆ ಹುರಿಬೇಕ್ರಿ, ಸಿಪ್ಪಿ ಬಿಚ್ಚಬೇಕು. ಬೆ ಅವು ಹುರಿತ ಹುರಿದಾದ್ಮ್ಯಾಗ ಲಾಸ್ಟಿಗೆ ಒಂದು ಸ್ವಲ್ಪ ತಿಂದು ನೋಡ್ರಿ, ಅವು ಕ್ರುಮ್ ಕರುಮ್ ಕ್ರುಮ್ ಅನ್ಬೇಕು. ಆಮೇಲೆ ಅದು ಶೇಂಗಾ ಎಲ್ಲ ಚ ಅದನ್ನೊಂದು ಹತ್ತು ಹದಿನೈದು ನಿಮಿಷ ಹುರ್ಕೊಂಡೇನಿ ರೀ ಸಣ್ಣ ಉರಿ ಒಳಗೆ. ಈಗ ಸಾಸ್ವೆ ಜೀರಿಗೆ ಹಾಕೋತೇನೆ ನೋಡಿರಿ. ಆಮೇಲೆ ಈಗ ಉದ್ದಿನಬೇಳೆ ಹಾಕೋತೇನೆ ರೀ. ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೋರಿ. ಗ್ಯಾಸ್ ಫ್ಲೇಮ್ ಒಟ್ಟು ಜೋರು ಮಾಡಬೇಡ್ರಿ, ಸಣ್ಣ ಉರಿ ಒಳಗೆ ಹುರ್ಕೋಬೇಕು ನೋಡ್ರಿ ಎಲ್ಲ. ಅದು ಕೆಂಪಾಗಿ ಹೊತ್ತಂದ್ರೆ ಮತ್ತೆ ಎಲ್ಲ ಹೊತ್ತು ಹೊತ್ತಿದ ವಾಸನೆ ಆಗ್ಬಿಡ್ತೈತಿ. ಈಗ ಉದ್ದಿನಬೇಳೆ ಹಾಕಿನೂ ಒಂದು ಹತ್ತು ಹದಿನೈದು ನಿಮಿಷ ಹುರಿತೇನೆ ನೋಡ್ರಿ ಸಣ್ಣ ಉರಿ ಒಳಗೆ. ಆಮೇಲೆ ಈಗ ಗ್ಯಾಸ್ ಆಫ್ ಮಾಡಿ ಎರಡು ಸ್ಪೂನ ಬಿಳೆ ಎಳ್ಳು ಹಾಕ್ತೀನಿ ರೀ. ಗ್ಯಾಸ್ ಆಫ್ ಮಾಡಿಬಿಡ್ಬೇಕ್ರಿ. ಅದು ಬಿಸಿ ಎಣ್ಣೆ ಇರ್ತೈತಲ್ಲ, ಅದ್ರೊಳಗೆ ಎಳ್ಳು ಚಟಪಟ ಅಂತ ಸಿಡಿತಾವೆ. ಇದು ಪಲ್ಯ ಪೂರ ತಣ್ಣಗಾಗ್ಬೇಕು ನೋಡ್ರಿ. ಆಮೇಲೆ ಇದನ್ನು ಮುಂದೆ ಮತ್ತೆ ಏನು ಮಾಡೋದಂತ ಹೇಳ್ತೇನೆ. ಈ ಗ್ಯಾಸ್ ಫ್ಲೇಮ್ ಎಲ್ಲ ಬಂದ್ ಮಾಡೇನಿ ರೀ ನಾನು. ಅದ್ರ ಬಿಸಿ ಎಣ್ಣೆಯೊಳಗೆ ಎಳ್ಳು ಹಾಕಿದೆ. ಈಗ ಆರಾಕ್ ಬಿಡೋಣ್ರಿ ಇದನ್ನ. ಈಗ ಇದು ಪೂರ ತಣ್ಣಗಾಗೈತೆ ನೋಡ್ರಿ ಶೇಂಗಾ.
ಈಗ ಈಗ puliyogare ಪಾಕೆಟ್ ರೀ, ನೀವು ಯಾವ್ದು ಬೇಕಾದರೂ ತೊಗೋಬೋದು. ನಾನು ಇದು puliyogare ಪಾಕೆಟ್ ತೊಗೊಂಡಿದ್ದೆ. ಅವನಿಷ್ಟು ಬಿಚ್ಚಿ ಒಂದಿಷ್ಟು ಒಂದು ಬ ಒಂದೂವರೆ ಬೌಲ್ ಹಾಕೊಂಡೆ ನೋಡಿರಿ. ಈಗ ಅದು ಎಣ್ಣೆ ಒಳಗೆ ಎಲ್ಲ ಕಲಸ್ಕೊಂಬಿಡ್ರಿ. ಪೌಡ್ರು ಎಣ್ಣೆ ಎಲ್ಲ ಮಿಕ್ಸ್ ಆಗ್ಬೇಕು ನೋಡಿರಿ. ರೆಡಿಮೇಡ್ puliyogare ಸಿಗ್ತೈತಲ್ಲ, ನೀವು ಹಂಗಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಮನೆಯೊಳಗೆ ಮಾಡ್ತೇನಂದ್ರೆ ಹಾಗೂ ಮಾಡ್ಕೋಬೋದು. ಎಲ್ಲ ಅಷ್ಟೇ ರೀ, ಮನೆಯೊಳಗೆ ಮಾಡಿದ್ರೆ ಹೊರಗಿನ ತಂದು ಅಷ್ಟೇ ಆಕೈತಿ. ಈಗ ಅದಕ್ಕೆ ಎರಡು ಸ್ಪೂನ್ ಖಾರ ಹಾಕೋತೇನೆ ನೋಡ್ರಿ ನಾ. ಆಮೇಲೆ ಒಂದು ಸ್ವಲ್ಪ ಹಾಕೋಣ. ಈಗ ಒಂದು ಎರಡು ಸ್ಪೂನ್ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಜಾಸ್ತಿ ಹಾಕಬೇಡ್ರಿ, ಸ್ವಲ್ಪ ಹಾಕೋರಿ. ಈಗ ಇದನ್ನು ಎಲ್ಲ ಕೂಡ ಕಲಿಸ್ಕೊಂಡೋಣ ನೋಡ್ರಿ. ಇದೀಗ ಇಷ್ಟು ಕಲಿಸ್ಕೊಂಡಿದ್ದು ರೆಡಿ ಆಯ್ತು ನೋಡ್ರಿ. ಈಗ ಮತ್ತು ಇನ್ನೊಂದು ಏನು ಮಾಡೋಣ ಅಂದ್ರೆ, ಆಗಳೇ ಒಂದು ಸ್ವಲ್ಪ ಎಣ್ಣೆ ಇಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ, ಈಗ ಅದನ್ನ ಎಣ್ಣೆ ಬಾಳ್ಗೆ ಒಳಗೆ ಹಾಕಿ ಕಾಯಾಕಿಟ್ಟಿದ್ದೆ ನೋಡಿರಿ ಅರ್ಧ ಎಣ್ಣೆ. ಅದೊಂದು ಸ್ವಲ್ಪ ಕಾಯ್ಬೇಕು ರೀ, ಭಾಳ ಕಾಯಬಾರ್ದು, ಭಾಳ ಬಿಸಿ ಮಾಡಬೇಡ್ರಿ, ಸ್ವಲ್ಪ ರೀ. ಆಮೇಲೆ ಅದಕ್ಕೆ ಕರಿಬೇವು ಹಾಕಿದೆ, ಒಂದು ಸ್ವಲ್ಪ ಕಲರ್ ಚಲೋ ಬರ್ತೈತೆ ರೀ ಎಣ್ಣೆ ಒಳಗೆ ಖಾರ ಹಾಕಿದ್ರೆ. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಖಾರ ಹಾಕ್ಕೊಂಡೆ ನೋಡ್ರಿ. ಈಗ ಎಣ್ಣೆ ಭಾಳ ಕಾಸಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಕರಿಬೇವು ಹಾಕಿದ ಕೂಡ ಸಿಡಿಬೇಕು ಅಷ್ಟೇ ರೀ ಅದು. ಮತ್ತು ಇದು ಪೌಡ್ರ್ puliyogare ಪೌಡರ್ ಹಾಕ್ರೇವಲ್ರಿ, ಅದು ಹೊತ್ತು ಬಿಡ್ತೈತಿ ಬಿಸಿ ಎಣ್ಣೆ ಹಾಕ್ಬಿಟ್ರೆ ಅದ್ರ ಮ್ಯಾಗ. ಈಗ ಪೂರಾ ಚಲೋ ಹೊತ್ತಂಗೆ ಕಲಸ್ಕೊಂಬಿಟ್ರಿ ಅದನ್ನ. ನೋಡಿರಿ ಮಸ್ತ್ ಆತಲ್ರಿ. ಇದು ಒಂದು ತಿಂಗ್ಳು ಮಟ ಇಡ್ರಿ, ಏನೇನೂ ಆಗೋದಿಲ್ಲ ನೋಡಿರಿ. ಅದಕ್ಕೊಂದು ಸ್ವಲ್ಪ ನೀರು ಮುಟ್ಟಿಸಿರೋಂಗಿಲ್ಲ ರೀ, ಹಂಗಾಗಿ ಒಂದು ತಿಂಗ್ಳು ಮಟ ಇದ್ದರೂ ಏನಾಗೋದಿಲ್ಲ ಪ ಇದನ್ನು ಗೊಜ್ಜಿದು. ನೋಡಿ ನೋಡ್ತಾನೆ ಹಂಗೆ ಬಾಯಾಗ ನೀರು ಬರ್ತಾವ್ರಿ, ಅಷ್ಟು ರುಚಿಯಾಗೈತಿ. ಕಲರೂ ಅಷ್ಟು ಚಲೋ ಕಾಣಿಸ್ತೈತಿ. ಮಕ್ಳು ಬಂದಾಗೊಮ್ಮೆ ಇದನ್ನು ಮಾಡಿಸ್ಕೊಂಡು ಹೋಗ್ತಾರೆ ನಿಮ್ಮ ಕಡೆ. ನೀವು ಎಲ್ಲರ ಹೊರಗೆ ಹೊಂಟಾಗ, ಈಗ ಬಿಸಿಲಿಗೆ ಎಲ್ಲರೂ ಹೋಗ್ತಿರ್ತೀವಿ, ಅವಾಗ ಒಗ್ಗರಣೆನ ಚಿತ್ರಾನ್ನ ಮಾಡ್ಕೊಂಡು ಹೋದ್ರೆ ಅದಕ್ಕೆ ಹಾಳಾಗ್ತೈತಿ ಜಲ್ದಿ. ಹಿಂಗೆ ಮಾಡಿ ಇಟ್ಕೊಂಡ್ರೆ ಹೋ ಎಲ್ಲಿ ಬೇಕಾದಲ್ಲಿ ಕಲಸ್ಕೊಂಡು ಉಣ್ ಉಣ್ಬೋದು ರೀ ತಿನ್ನೋದು. ನೋಡಿರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತಲ್ಲ. ನೀವು ಒಮ್ಮೆ ಮಾಡ್ಕೊಂಡು ಹೇ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಂದು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ video ನೋಡತ್ತಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಏನರ ವಿಡಿಯೋದಾಗ ಮಿಸ್ಟೇಕ್ ಇದ್ರೆ ಹೇಳ್ರಿ, ಕಮೆಂಟ್ ಮಾಡಿ. ಮಸ್ತ್ ಆಗೈತಲ್ರಿ. ಈಗ ಎಲ್ಲಾನು ಪೂರ ತಣ್ಣಗಾತ್ರಿ. ಇದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಹಂಗೆ ಬಿಟ್ಬಿಡ್ರಿ. ಪೂರ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಬಿಡ್ರಿ. ಒಂದು ಸ್ವಲ್ಪನೂ ಬಿಸಿ ಇರಬಾರ್ದ್ರಿ, ಪೂರ ಅಂದ್ರೆ ತಲ್ಲ ತಣ್ಣಗಾಗ್ಬೇಕು ನೋಡ್ರಿ. ಅವಾಗನ ಡಬ್ಬಿ ಒಳಗೆ ಹಾಕಿಡ್ಬೇಕ್ರಿ.
ನೋಡ್ರಿ, ಮಸ್ತ್ ಆಗೈತಲ್ರಿ. ನೋಡಾಕ ನೋಡಾಕ ಕುಂತ್ರನ ಹಂಗೆ ಬಾಯಾಗ ನೀರು ಬರ್ತಾವ, ಅಷ್ಟು ರುಚಿ ಆಗೈತಿ. ಇದೇ ಥರನ ಮಾಡಿ ಇಟ್ಕೋರಿ. ಮತ್ತು ಮಕ್ಕಳು ಎಲ್ಲರೂ ಹಾಸ್ಟೆಲ್ ಪಿ ಜಿ ಆಗಿದ್ರೆ ಹಿಂಗೆ ಮಾಡಿಕೊಡ್ರಿ ಅವ್ರಿಗೂ. ಬಂದಾಗೊಮ್ಮೆ ಅವ್ರಿಗೆ ಊಟ ಇಷ್ಟ ಆಗ್ಲಾರ್ದಾಗ ಹಿಂಗೆ ಮಾಡ್ಕೊಂಡು ತಿಂತಾರೆ. Thank you watching for.